ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ acidity ಕಂಟ್ರೋಲ್ ಮಾಡೋಕ್ಕೆ ಅಥವಾ ಕಡಿಮೆ ಮಾಡೋಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ನಿಮಗೆ ಮಾಹಿತಿ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಪ್ರಕೃತಿ ಒಳಗೆ ಏನು ಸಿಗ್ತೈತಿ ಅದನ್ನು ಉಪಯೋಗ ಮಾಡಿಕೊಂಡು ಮಾಡೋದ್ರಿಂದ ಒಂದು ಅದ್ಭುತವಾದಂಥ ಪರಿಣಾಮ ಅಥವಾ ಫಲಿತಾಂಶ ನಮಗೆ ಸಿಗ್ತೈತಿ. ಅದನ್ನು ಮಾಡಿ. ಈ acidity ಹುಳಿ ತೆಗೆ ಬರ್ತೈತಿ, ಎದೆ ಉರಿ ಆಗಿರ್ತೈತೆ, acidity ಸಿಕ್ಕಾಪಟ್ಟೆ ಆಗಿರ್ತೈತೆ, ಅದು ಬೇದಿ ಸರಿಯಾಗೋದಿಲ್ಲ, ಸರಿಯಾಗಲು ಕೂಡ acidity ಸ್ಟಾರ್ಟ್ ಆಗುತ್ತೆ. ಅಥವಾ ಇವು ಪಾನಿಪುರಿ, ಮಸಾಲೆ ಪುರಿ, ಪಿಜ್ಜಾ, ಬರ್ಗರ ಅವು ನೀವು ತಿಂತೀವಿ ನಾವು. ಎಣ್ಣೆ ಪದಾರ್ಥ ಕರಿದು ಹುರಿದು ಎಲ್ಲ ತಿಂತೀವಿ, ಅದರಿಂದನೂ ಆಕ್ಕೈತಿ ಏನು ರೀ. ಅಥವಾ ಪಚನ ಕ್ರಿಯೆ ಸರಿ ಇರಲಿಲ್ಲ ಅಂದ್ರೆ ಅದಕ್ಕೂ ಆಕ್ಕೈತಿ. ಹಿಂಗೆ acidity ಆಕ್ಕೈತಿ. ಆ acidity ಕಡಿಮೆ ಮಾಡ್ಬೇಕಾದ್ರೆ, ಕಂಟ್ರೋಲ್ ಮಾಡ್ಬೇಕಂದ್ರೆ ಏನಪ್ಪ, ಆ acidity control ಮಾಡ್ಬೇಕಾದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ನಿಮ್ಗೆ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ಈ ಹುತ್ತು ಕಟ್ಟಿರ್ತೈತಲ್ಲ, ಹುತ್ತದ ಮಣ್ಣು ತೊಗೊಂಡಿರಪ್ಪ, ಮಣ್ಣು ಇರ್ತೈತಲ್ಲ, ಅದನ್ನ ತೊಗೊಂಬರ್ರಿ. ತೊಗೊಂಡು ಬಂದು ಇದನ್ನು ನೀರು ಹಾಕ್ರಿ ಅದಕ್ಕೆ ಸ್ವಲ್ಪ ಒಂದು ಬಟ್ಟಲ್ದಾಗ ಹಾಕಿ ಸೋಸ್ಕೊರಿ. ಡ್ರೈ ಇರ್ತೈತೆ, ಅಗದಿ ನೈಸ್ ಚಲೋ ಇರ್ತೈತೆ ಅದು. ಅದನ್ನು ಇದನ್ನು ಜಜ್ಜಿ ಪೌಡರ್ ಮಾಡಿಕೊಂಡು ಸಣ್ಣಗೆ ನೀರು ಹಾಕಿ ಅದನ್ನು ಎದೆ ಮತ್ತು ಹೊಟ್ಟೆ ಭಾಗ, ಹೊಟ್ಟೆ ಅಂದ್ರೆ ಹೊಕ್ಕಳು ಸುತ್ತಲೂ ಕಿರು ಹೊಟ್ಟೆ ಬಟ್ಟೆ ಹೊಟ್ಟೆ ಅಂತಾರಲ್ಲ, ಕೆಳಗಿನ ಹೊಟ್ಟೆ ಮ್ಯಾಗ ಹೊಟ್ಟೆ, ಆ ಎಲ್ಲ ಭಾಗಕ್ಕೂ ಇದನ್ನು ಲೇಪನ ಮಾಡಿಬಿಡ್ರಿ. ಲೇಪನ ಮಾಡಿ ಅರ್ಧ ಗಂಟೆ ಬಿಡ್ಬೇಕು ನೀವು. ಒಣಗ್ಬೇಕದು, ಬಿರ್ರ ಬಿರ್ಬೇಕದು, ಒಣಗುತ್ತದು ಆ ನಮೂನಿ ಏನು ಬಿರ್ರನ ಬಿರಿತೈತದು, ಬಿರ್ರನೆ ಬಿರಿಯುವ ಅಂತಾರಲ್ಲ ಹಂಗೆ ಬಿರ್ರನೆ ಬಿರಿತೈತೆ ಅದು. ಬಿರಿತಪ್ಪ ಅಂದ್ರೆ ಈ ಥರ 20 ನಿಮಿಷ ಬಿರ್ರನೆ ಬಿರಿಸಿ ಆನಂತರ ತೊಳ್ಕೊರಿ, ಸ್ನಾನ ಮಾಡಿರಿ. ಈ ಥರ ಮಾಡ್ಕೊತ ಬಂದಿರೋದು ನೀವು ನಿಮ್ಮ acidity ಕಡಿಮೆ ಆಕ್ಕೊತ ಬರ್ತೈತಿ, ಹತೋಟಿ ಬರ್ತೈತಿ. ಕಂಟ್ರೋಲ್ your self ಅಂತಾರಲ್ಲ ಹಂಗೆ ಕಂಟ್ರೋಲಿಗೆ ಬರ್ತೈತಿ acidity.
ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು ಮಾಡಿ ಇದ್ರ ಉಪಯೋಗ ತೊಗೋಬೇಕಂತೇಳಿ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.